ದೊಮ್ಮರಾಜು ಗುಕೇಶ್ ಒಬ್ಬ ಭಾರತೀಯ ಚೆಸ್ ಗ್ರ್ಯಾಂಡ್ ಮಾಸ್ಟರ್. ಗುಕೇಶ್ ಅವರು 29 ಮೇ 2006ರಂದು ಜನಿಸಿದರು. ಇವರನ್ನು D ಗುಕೇಶ್ ಎಂದು ಸಹ ಕರೆಯಲಾಗುತ್ತದೆ. ಚೆಸ್ ಪ್ರಾಡಿಜಿಯಲ್ಲಿ ಇವರು ಗ್ರ್ಯಾಂಡ್ ಮಾಸ್ಟರ್ ಪ್ರಶಸ್ತಿಗೆ ಅರ್ಹತೆ ಪಡೆದ ಇತಿಹಾಸದಲ್ಲಿ ಮೂರನೇ ಕಿರಿಯ ವ್ಯಕ್ತಿಯಾಗಿದ್ದಾರೆ. 2700 ರ ಚೆಸ್ ರೇಟಿಂಗ್ ಅನ್ನು ತಲುಪಿದ ಮೂರನೇ ಕಿರಿಯ ವ್ಯಕ್ತಿ, 2750ರ ರೇಟಿಂಗ್ ತಲುಪಿದ ಕಿರಿಯ ವ್ಯಕ್ತಿ ಮತ್ತು ಎಫ್ಐಡಿ ಕ್ಯಾಂಡಿಡೇಟ್ಸ್ ಪಂದ್ಯಾವಳಿಯ ಕಿರಿಯ ವಿಜೇತ. ಗುಕೇಶ್ ಅವರು 2024ರ ಕ್ಯಾಂಡಿಡೇಟ್ಸ್ ಟೂರ್ನಮೆಂಟ್ ಅನ್ನು ಗೆದ್ದರು. 16 ಅಕ್ಟೋಬರ್ 2022ರಂದು 16ನೇ ವಯಸ್ಸಿನಲ್ಲಿ ಇವರು ಪ್ರಸ್ತುತ ವಿಶ್ವ ಚಾಂಪಿಯನ್ ಮ್ಯಾಗ್ನಸ್ ಕಾರ್ಲ್ಸೆನ್ ಅವರನ್ನು ಸೋಲಿಸಿದ ಅತ್ಯಂತ ಕಿರಿಯ ಆಟಗಾರರಾಗಿದ್ದಾರೆ. ಇವರು ಏಮ್ಚೆಸ್ ರಾಪಿಡ್ ಟೂರ್ನಮೆಂಟ್ನಲ್ಲಿ ಕಾರ್ಲ್ಸೆನ್ ಅನ್ನು ಸೋಲಿಸಿದರು. ಆರಂಭಿಕ ಜೀವನ. ಗುಕೇಶ್ ಅವರು 29 ಮೇ 2006ರಂದು ತಮಿಳುನಾಡಿನ ಚೆನ್ನೈನಲ್ಲಿ ಜನಿಸಿದರು. ಅವರ ತಂದೆಯ ಹೆಸರು ರಜನಿಕಾಂತ್. ಅವರು ಕಿವಿ, ಮೂಗು ಮತ್ತು ಗಂಟಲು ಶಸ್ತ್ರಚಿಕಿತ್ಸಕರು. ಅವರ ತಾಯಿ ಡಾ ಪದ್ಮಕುಮಾರಿ. ಅವರು ಸೂಕ್ಷ್ಮ ಜೀವವಿಜ್ಞಾನದ ಸಹಾಯಕ ಪ್ರಾಧ್ಯಾಪಕರು. ಗುಕೇಶ್ ಅವರು ಚೆನ್ನೈನ ಮೆಲ್ ಅಯನಂಬಾಕ್ಕನ್ನ ವೆಲಮ್ಮಾಲ್ ವಿದ್ಯಾಲಯ ಶಾಲೆಯಲ್ಲಿ ಓದಿದರು. ಇವರು ತಮ್ಮ 7ನೇ ವಯಸ್ಸಿನಲ್ಲಿ ಅವರು ಚದುರಂಗವನ್ನು ಆಡಲು ಕಲಿತರು. ವೃತ್ತಿ 2015 2019. ಗುಕೇಶ್ ಅವರು 2015ರಲ್ಲಿ ಏಷ್ಯನ್ ಸ್ಕೂಲ್ ಚೆಸ್ ಚಾಂಪಿಯನ್ಶಿಪ್ನ 9 ವರ್ಷದೊಳಗಿನವರ ವಿಭಾಗವನ್ನು ಗೆದ್ದರು. 2018ರಲ್ಲಿ ವಿಶ್ವ ಯೂತ್ ಚೆಸ್ ಚಾಂಪಿಯನ್ಶಿಪ್ಗಳನ್ನು 12 ವರ್ಷದೊಳಗಿನವರ ವಿಭಾಗದಲ್ಲಿ ಗೆದ್ದರು. ಅವರು 2018 ರ ಏಷ್ಯನ್ ಯೂತ್ ಚೆಸ್ ಚಾಂಪಿಯನ್ಶಿಪ್ಗಳಲ್ಲಿ ಐದು ಚಿನ್ನದ ಪದಕಗಳನ್ನು ಗೆದ್ದರು. 15 ಜನವರಿ 2019ರಂದು 12ನೇ ವಯಸ್ಸಿನಲ್ಲಿ ಗುಕೇಶ್ ಅವರು ಇತಿಹಾಸದಲ್ಲಿ ಎರಡನೇ ಕಿರಿಯ ಗ್ರ್ಯಾಂಡ್ ಮಾಸ್ಟರ್ ಆದರು. ಗುಕೇಶ್ ಅವರು ಸೆರ್ಗೇ ಕರ್ಜಾಕಿನ್ ಅವರನ್ನು ಮೀರಿಸಿದರು. 2021 ಜೂನ್ 2021ರಲ್ಲಿ ಗುಕೇಶ್ ಅವರು Julius Baer Challengers Chess Tour Gelfand Challenge ಅನ್ನು ಗೆದ್ದರು. 19ರಲ್ಲಿ 14 ಅಂಕಗಳನ್ನು ಗಳಿಸಿದರು. 2022 ಆಗಸ್ಟ್ 2022ರಲ್ಲಿ ಗುಕೇಶ್ ಅವರು 44ನೇ ಚೆಸ್ ಒಲಿಂಪಿಯಾಡ್ ಅನ್ನು 8 ಡಿವಿಷನ್ 8 ಪರಿಪೂರ್ಣ ಸ್ಕೋರ್ನೊಂದಿಗೆ ಪ್ರಾರಂಭಿಸಿದರು. ಅವರು ಎಂಟನೇ ಪಂದ್ಯದಲ್ಲಿ ಯುಎಸ್ ನಂಬರ್ 1 ಫ್ಯಾಬಿಯಾನೋ ಕರುವಾನಾ ಅವರನ್ನು ಸೋಲಿಸಿದರು. ಸೆಪ್ಟೆಂಬರ್ 2022ರಲ್ಲಿ ಗುಕೇಶ್ ಅವರು 2726ರ ರೇಟಿಂಗ್ನೊಂದಿಗೆ ಮೊದಲ ಬಾರಿಗೆ 2700ಕ್ಕಿಂತ ಹೆಚ್ಚು ರೇಟಿಂಗ್ ಅನ್ನು ತಲುಪಿದರು. ಇದು ವಿಇ ಮತ್ತು ಅಲಿರೇಜಾ ಫಿರೌಜಾ ನಂತರ 2700 ದಾಟಿದ ಮೂರನೇ ಅತಿ ಕಿರಿಯ ಆಟಗಾರರಾದರು. ಅಕ್ಟೋಬರ್ 2022ರಲ್ಲಿ ಗುಕೇಶ್ ಅವರು ಏಮ್ಚೆಸ್ ರಾಪಿಡ್ ಪಂದ್ಯಾವಳಿಯಲ್ಲಿ ವಿಶ್ವ ಚಾಂಪಿಯನ್ ಆದರು. 2023 ಫೆಬ್ರವರಿ 2023ರಲ್ಲಿ ಡುಸೆಲ್ಡಾರ್ಫ್ನಲ್ಲಿ ನಡೆದ WR masters ಪಂದ್ಯಾವಳಿಯ ಮೊದಲ ಆವೃತ್ತಿಯಲ್ಲಿ ಗುಕೇಶ್ ಅವರು ಭಾಗವಹಿಸಿದರು. ಆಗಸ್ಟ್ 2023ರ ರೇಟಿಂಗ್ ಪಟ್ಟಿಯಲ್ಲಿ ಗುಕೇಶ್ 2750ರ ರೇಟಿಂಗ್ ತಲುಪಿದ ಅತ್ಯಂತ ಕಿರಿಯ ಆಟಗಾರರಾದರು. ಗುಕೇಶ್ 2023ರ ಚೆಸ್ ವಿಶ್ವಕಪ್ನಲ್ಲಿ ಭಾಗವಹಿಸಿದರು. 2024 ಜನವರಿ 2024ರಲ್ಲಿ ಗುಕೇಶ್ ಅವರು ಟಾಟಾ ಸ್ಟೀಲ್ ಚೆಸ್ ಟೂರ್ನಮೆಂಟ್ 2024ರಲ್ಲಿ ಭಾಗವಹಿಸಿದರು. ಅವರು 14 ಪಂದ್ಯಗಳಿಂದ 9 ಅಂಕಗಳನ್ನು ಗಳಿಸಿದರು.
ಐದು ಗೆಲುವುಗಳು, ಎಂಟು ಡ್ರಾಗಳು ಮತ್ತು ಒಂದು ಸೋಲುಗಳು. 1ನೇ ಸ್ಥಾನಕ್ಕಾಗಿ ನಾಲ್ಕು ವೇ ಟೈನಲ್ಲಿ ಮುಗಿಸಿದರು. 12ನೇ ಸುತ್ತಿನಲ್ಲಿ ಗುಕೇಶ್ ಅವರು ರಮೇಶ್ ಬಾಬು ಪ್ರಜ್ಞಾನಂದ ವಿರುದ್ಧ ಪಂದ್ಯಗಳನ್ನು ಗೆದ್ದರು. ಟೈಬ್ರೇಕ್ನಲ್ಲಿ ಅವರು ಸೆಮಿಫೈನಲ್ನಲ್ಲಿ ಅನೀಶ್ ಗಿರಿಯನ್ನು ಸೋಲಿಸಿದರು. ಆದರೆ ಫೈನಲ್ನಲ್ಲಿ ವೈಇ ವಿರುದ್ಧ ಸೋತರು. ಏಪ್ರಿಲ್ನಲ್ಲಿ ಗುಕೇಶ್ 2024 ಅಭ್ಯರ್ಥಿಗಳ ಪಂದ್ಯಾವಳಿಯಲ್ಲಿ ಭಾಗವಹಿಸಿದರು. ಪ್ರಶಸ್ತಿಗಳು: 2023 ಏಷ್ಯನ್ ಚೆಸ್ ಫೆಡರೇಷನ್ನಿಂದ ವರ್ಷದ ಆಟಗಾರ, 2023 ಸ್ಪೋರ್ಟ್ಸ್ ಸ್ಟಾರ್ ಏಸ್ ಪ್ರಶಸ್ತಿಯಿಂದ ಅತ್ಯುತ್ತಮ ಯುವ ಸಾಧಕರು.
ಪ್ರಶಸ್ತಿ ಗೌರವಗಳು ಸಂದಿವೆ. ಇವರ ಸಾಧನೆ ಇನ್ನೂ ಮುಂದುವರೆಯಲಿ ಅಂತ ಹೇಳುತ್ತಾ, ಇಷ್ಟು ಹೊತ್ತು ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.